ಮುಂಗಾರು ಯಂತ್ರ ಹಾಳಾತ್ರಿ. ಹಿಂಗಾರಿ ಯಾರ ಬೆಳ್ಕೋಬೇಕಂತ ಸಾಲ ಮಾಡಿ ಗೋಧಿ, ಕಡ್ಲಿ, ಜೋಳ, ಕುಸ್ಬಿ ಬಿತ್ತಾಕತ್ತೀವಿ. ಈಗ ಒಂದು ನಾಲ್ಕು ದಿನ ಆತು. ಹ್ಞೂ ರೀ.
ತಮ್ಮ ಹೆಸರು?
ನಿಂಗಜ್ಜ ಅಂತ.
ರಾಜ್ಯಾದ್ಯಂತ ಮುಂಗಾರಿ ಅಂತ ಹಾಳಾಗಿ ಬೆಳೆ ವಸ್ತು ಬೆಳೆಗಳು ಹಾಳಾದವು ಹಾಳಾದವು ಅವಾಗ ಸರ್ಕಾರ ಅದಕ್ಕೆ ಯಾವ್ದಕ್ಕೂ ಇನ್ನೂ ಪರಿಹಾರ ಕೊಟ್ಟಿಲ್ಲ. ಪರಿಹಾರ ಕೊಡ್ತು ಕೊಡ್ತು ಅಂತ ಕಾಲ ವಿವರಣೆ ಮಾಡ್ತಾರೆ ಹೊರತಾಗಿ ಇನ್ನೂ ಅವ್ರು ಪರಿಹಾರ ಕೊಡಕ್ಕೆ ಸರ್ಕಾರ ಮುಂದೆ ಬಂದಿಲ್ಲ. ಈಗ ಹಿಂಗಾರಿ ಕಡ್ಲಿ, ಗೋಧಿ, ಕುಸುಬಿ, ಜೋಳ, ಇನ್ನು ಇನ್ನಿತರ ಗೋಧಿ ಅಷ್ಟನ್ನು ಬಿತ್ತ ಬಿತ್ತನೆ ಕಾರಣ ಚಾಲು ಆಗ್ಯಾವು. ಈ ಒಂದು ಬಡ ರೈತರು ಏನಾಗತ್ತಂದ್ರ ದೊಡ್ಡ ರೈತರಿಂದ ಸಾಲ ತೆಗೆದು ಬೀಜ ಗೊಬ್ಬರಕ್ಕ ಇದನ್ ಮಾಡ್ಕೊಂಡು ಮುಂದಲ ಕಡೆಗೆ ಇವತ್ತು ನಾವು ಈ ಅದ್ರಾಗಂತೂ ಶ- ಹಾಳಾಗಿವಿ. ಇದ್ರಾಗಾರ ಏನೋ ಒಂದ್ ಹಿಂಗಾರಿ ಬೆಳೆಗಾರ ಬೆಳಿ ಬೆಳ್ಕೊಳಣ ಅಂತಂದು ಅದಕ್ಕೂ ಬೀಜ ಗೊಬ್ಬರಕ್ಕ ಸಾಲ ಮಾಡಿ, ಒಂದು ಸಾಲ ಸೋಲ ಮಾಡಿ ಬಿ- ಬಿತ್ತನೆ ಕಾರ್ಯ ಜೋರ ನಡೆದೈತಿ. ನಾವು ಕೊಪ್ಪಳ ಜಿಲ್ಲಾದ್ಯಂತ ನಡೆದೈತಿ. ಆಮೇಲೆ ಇನ್ನೇನು ಅವಕ್ಕೆ ಶೀಘ್ರದಲ್ಲಿ ಕೊಪ್ಪಳ ಜಿಲ್ಲೆಯ ಒಂದು ಚ- ಸಚಿವರಾತು, ತಂಗ ಶಿವರಾಜ್ ತಂಗಡಿಗಾರಾತು, ಬ- ಸ್ಥಳೀಯ ನಮ್ಮ ಶಾಸಕ ರಾಯರೆಡ್ಡಿ ಅವರಾತು, ಇನ್ನೂ ಪರಿಹಾರ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಈಗ ನೋಡ್ರಿ, ಹಿಂದ ಇದು ಒಂದು ಬರ ಪರಿಹಾರ ಏನ್ ಮಾಡಿದ್ರು, ಆ, ಇದನ್ನ ಕೇಂದ್ರ ಸರ್ಕಾರ ಚುನಾವಣೆ ಮುನ್ನೆ ಬರ ಪರಿಹಾರ ಹಾಕ್ರಂತ ಬ- ಹಾಕಿದ್ರ ಅದನ್ನ ಸಹಿತ ಕೊಟ್ಟಿಲ್ಲ ಅವರು. ಇದನ್ನಾರ ಒಂದು ಕೊ- ಕೊಡ್ಬೇಕು, ಶೀಘ್ರದಲ್ಲಿ ಪ- ಕೊಡ್ಬೇಕು, ಪ- ಪರಿಹಾರ ಕೊಡ್ಬೇಕಂತ ನಾನು ಈ ಮಾಧ್ಯಮ ಮೂಲಕ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಮ್ಮ.